ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಅಕ್ಕಿ ಸಂಡಿಗೆ ಮಾಡಿ ತೋರ್ಸದನು. ಹಬ್ಬಗಳದಾಗೆಲ್ಲ ಹೋಳ್ಗಿ ಹುಗ್ಗಿ ಮಾಡ್ಕೋತೇವಲ್ಲ, ಅದ್ರ ಜೊತೆ ತಿನ್ನುವಂತ ಅಕ್ಕಿ ಸಂಡಿಗೆ ಹೇಗ್ ಮಾಡೋದಂತ ತೋರ್ಸ್ಕೊಡ್ತೀನಿ.
ಅಕ್ಕಿ ಸಂಡಿಗೆ ಮಾಡಾಕ ಅಕ್ಕಿ ಬೇಕು. ನಾ ಇಲ್ಲಿ ರೇಷನ್ ಅಕ್ಕಿ ತಗೊಂಡೇನು, ನೀವು ಯಾವ್ದಾದ್ರು ತಗೊಂಡ ಮಾಡ್ಕೋಬಹುದು. ನಾವ್ ಈಗ ದೋಸಾ ಇಡ್ಲಿ ಎಲ್ಲ ಮಾಡ್ತೀವಲ್ಲ, ಆ ಅಕ್ಕಿ ತಗೊಂಡ್ ಮಾಡ್ಕೋಬಹುದು. ಇವತ್ತನ್ನ ನಾವೀಗ ತೊಳೆದ್ ನೆನೆ ಹಾಕೋಬೇಕು. ನಾ ಇಲ್ಲಿ ಈ ಗ್ಲಾಸ್ಲೆ ಮೆಜರ್ ಮಾಡಿ ತಗೊಳದನು. ನಾ ಎರಡ್ ಗ್ಲಾಸ್ ಅಕ್ಕಿ ಹಾಕೊಳದನು. ಈಗ ಇದ್ರಾಗ ಎರಡ್ ಗ್ಲಾಸ್ ಅಕ್ಕಿ ಹಾಕೊಂಡ್ಯಾನು. ನೀರ್ ಹಾಕಿ ಚಲೋದಂಗ್ ತೊಳ್ಕೊಬೇಕು ನಾವ್ ಒಂದ್ ಎರಡರಿಂದ ಮೂರ್ ಸಲ ಇದನ್ನ. ಈಗ ಇವತ್ತನ್ನ ನಾನು ತೊಳ್ಕೊಂಡ್ಯಾನು. ಇವತ್ತನ್ನ ನೀರ್ ತೆಗದ ಮತ್ತೊಂದ್ ಎರಡ್ ಸಲ ಬೇರೆ ನೀರ್ ಹಾಕಿ ತೊಳ್ಕೊತೇನು. ಅಕ್ಕಿ ನಾನು ಮೂರ್ ಸಲ ತೊಳ್ಕೊಂಡ್ಯಾನು. ಈಗ ಇದ್ರಾಗ ನೀರ್ ಹಾಕಿ ನೆನೆ ಇಡ್ತೇನೆ ನಾನು. ಅಕ್ಕಿ ನಾವ ಮೂರ್ ದಿವ್ಸ ನೆನ್ಸ್ಕೋಬೇಕು. ಇವತ್ತನ್ನ ನೆನೆ ಇಟ್ಟಿರ್ತೇವಲ್ಲ, ನಾವ್ ದಿನಾಲು ಇವತ್ತನ್ನ ತೊಳ್ಕೊಬೇಕು, ಇಲ್ಲಂದ್ರ ಅಕ್ಕಿ ಸ್ಮೆಲ್ ಬರ್ತೈತಿ. ಈಗ ಇದನ್ ಮುಚ್ಚಿ ಮೂರ್ ದಿನ ನೆನ್ಸ್ಕೋತೇನೆ ನಾನ. ಸಂಡಿಗೆ ಹಾಕಾರ ಇರ್ತೇವಲ್ಲ, ಅದಕ್ಕಿಂತ ಮೊದಲಿನ ದಿನ ನಾವ ಸಬ್ಬಕ್ಕಿ ನೆನೆ ಹಾಕೋಬೇಕು. ನಾ ಇಲ್ಲಿ ಎರಡ್ ಗ್ಲಾಸ್ ಅಕ್ಕಿ ತಗೊಂಡೇನು, ಒಂದ್ ಅರ್ಧ ಗ್ಲಾಸ್ ಆಗುವಷ್ಟ ಸಬ್ಬಕ್ಕಿ ತಗೊಂಡೇನು. ನಾನ ಮೊದಲಿನ ದಿನ ಇವತ್ನ ನೆನೆ ಹಾಕೋತೇನು. ಅಕ್ಕಿ ನೆನೆ ಹಾಕಿದ್ದುಲ್ಲ ಮೂರ್ ದಿನ ಆಗೇತಿ. ಇವು ನೋಡ್ಬೋದು ಎಷ್ಟ್ ಬೆಳ್ಳಗಾಗಿದಾವು ನೆನದ. ಈಗ ಇದ್ರ ಮ್ಯಾಗಿನ್ ನೀರೆಲ್ಲ ತೆಗಿತೇನೆ ನಾನ. ತೆಗದ್ ಕಶಿಂದ ಮಿಕ್ಸಿದಾಗ ಹಾಕಿ ಸಣ್ಣ ಮಾಡ್ಕೋಬೇಕು. ಮತ್ ನಾನ ನಿನ್ ರಾತ್ರಿ ಸಬ್ಬಕ್ಕಿ ಬಿ ನೆನೆ ಹಾಕಿನಿ, ಅವು ನೆನದವು, ಎರಡು ಮಿಕ್ಸ್ ಮಾಡಿ ಸಣ್ಣ ಮಾಡ್ಕೋಬೇಕು ನಾವ. ಅಕ್ಕಿ ಮ್ಯಾಗಿಂದ ನೀರೆಲ್ಲ ತಕ್ಕೊಂಡೆ ನಾನ. ಇವ್ ಶಬುದಕ್ಕಿ ಬಿ ನೆನ್ತಾವಲ್ಲ, ಇವತ್ನು ಇದ್ರಾಗ ಹಾಕಿ ಕೂಡ್ಸ್ಕೊತೇನು. ಈಗ ನಾನ ಎರಡು ಕೂಡ್ಸಿ ರುಬ್ಕೋತೇನು. ಅಕ್ಕಿ ನಾನ ಮಿಕ್ಸಿ ಜಾರ್ದಾಗ ಹಾಕೊಂಡೇನ್ ರುಬ್ಕೊಳಾಕ. ಇಲ್ಲಿ ಒಂದ್ ಸ್ವಲ್ಪ ನೀರ್ ಹಾಕೋತೇನ್ ನಾನ. ಇಲ್ಲಿ ನೀರ್ ನಾನ ಅಳತೆ ಮಾಡಿ ಹಾಕೊಳದೇನು. ಒಂದ್ ಗ್ಲಾಸ್ ಅಕ್ಕಿ ತಗೊಂಡಿರ ನಾವ ಮೂರ್ ಗ್ಲಾಸ್ ನೀರ್ ಹಾಕೋಬೇಕು. ನಾ ಇಲ್ಲಿ ಎರಡ್ ಗ್ಲಾಸ್ ತಗೊಂಡೇನಂದ್ರ ಟೋಟಲ್ದಾಗ ನಾವ್ ಆರ್ ಗ್ಲಾಸ್ ನೀರ್ ಹಾಕಿ ಮಾಡ್ಕೋಬೇಕು. ಈಗ ಇಲ್ಲಿ ಒಂದ್ ಅರ್ಧ ಗ್ಲಾಸ್ ಹಾಕೊಂಡೇನ್ ನಾನ. ಈಗ ಇದನ್ನ ರುಬ್ಕೋತೇನು. ಇದನ್ನ ನಾವ ಪೂರಾ ನುಣ್ಣಗಾಗೋ ಹಂಗೆ ರುಬ್ಕೋಬೇಕು. ಇದನ್ನ ನಾನು ಪೂರಾ ನುಣ್ಣಗಾಗುವ ಹಾಗೆ ರುಬ್ಕೊಂಡ್ಯಾನು. ಇದನ್ನ ಒಂದ್ ಪಾತ್ರೆದಾಗ ತಕ್ಕೋತೇನ ನಾ ಈಗ.
ಇನ್ನೊಂದ್ ಸ್ವಲ್ಪ ಅಕ್ಕಿ ಅದಾವಲ್ಲ, ಅವತ್ನು ಬಿ ರುಬ್ಕೋತೇನು. ಉಳಿದದ್ ಅಕ್ಕಿ ಬಿ ರುಬ್ಕೊಂಡೆ ನಾನು. ಇದನ್ನ ಇದ್ನು ಬಿ ತಕ್ಕೋತೇನೆ ಇದ್ರಾಗ. ಇನ್ ನಾವ ಹಿಟ್ ಕುದಿಸ್ಕೋಬೇಕು. ನೀರ್ ಕಾಯಕ್ ಇಡ್ತೇನೆ ನಾನ. ಅಕ್ಕಿ ರುಬ್ಕೊಳಕ್ ಒಂದ್ ಗ್ಲಾಸ್ ನೀರ್ ತಗೊಂಡಿಲ್ಲ, ಅದ್ರ ಇನ್ನು ಇನ್ನ ಎಷ್ಟು ಉಳಿದಾವು ಇವತ್ನ ಮೊದಲ್ ಹಾಕೋತೇನು. ಇಲ್ಲಿ ನಾವ್ ಇನ್ನ ಐದ್ ಗ್ಲಾಸ್ ನೀರ್ ಹಾಕೋಬೇಕೀಗ. ಐದ್ ಗ್ಲಾಸ್ ನೀರ್ ಹಾಕಿ ಕಾಯಕ್ ಇಟ್ಟಿದ್ದೇನೆ ನಾನ. ಈಗ ಇದ್ರಾಗ ಉಪ್ಪು ಹಾಕೋತೇನು. ಜೀರಿಗೆ ಎಲ್ಲಾ ಆಮ್ಯಾಗ ಹಾಕೋತೇನ ನಾನ. ಈಗ ನೀರ್ ಒಂದ್ ಸ್ವಲ್ಪ ಕಾಯ್ಬೇಕು, ಮುಚ್ಚಿಡ್ತೇನೆ ನಾನ. ಇವ್ ನೀರ ಒಂದ್ ಸ್ವಲ್ಪ ಕಾದವು. ಈಗ ನಾವ್ ಇದನ್ನ ಅಕ್ಕಿ ರುಬ್ಬಿಟ್ಕೊಂಡಿವಲ್ಲ, ಇದನ್ನ ಹಾಕ್ತೇನೆ ಇದ್ರಾಗ. ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ತಿರ್ವ್ಯಾಡ್ಬೇಕು. ತಿರ್ವ್ಯಾಡ್ಕೋತ ಇರ್ಬೇಕು, ಇಲ್ಲಂದ್ರ ಜಲ್ದಿ ಗಂಟ ಆಗ್ತೈತಿದ. ಇದನ್ನ ಒಟ್ಟ ಬಿಡೋದಿಲ್ಲ, ಹಿಂಗ್ ತಿರ್ವ್ಯಾಡ್ಕೋತ ಇರ್ಬೇಕು. ಶಾಬೂದಕ್ಕಿ ನೀವ ರುಬ್ಕೋಬೇಕು ಬಿ ಅಂತೇನಿಲ್ಲ, ಬೇಕಂದ್ರ ನೆನೆ ಹಾಕಿರ್ತೇವಲ್ಲ ಅವತ್ತನ್ನ ಈ ಟೈಮ್ನಲ್ಲಿ ಹಿಂಗ ಹಾಕಿ ಬಿ ಮಾಡ್ಕೋಬಹುದು. ಶಾಬೂದಕ್ಕಿ ಹಾಕಿ ಮಾಡ್ಕೋದ್ರಿಂದ ಶಾಂಡ್ಗಿ ಫಳ್ಳಾಗಿ ಬರ್ತಾವು. ಇದನ್ ಮಾಡ್ಕೋಬೇಕಾದ್ರ ಒಂದ್ ಸ್ವಲ್ಪ ದೊಡ್ಡದ್ ಬಾಂಡ್ಲೆ ಇಟ್ಟ ಮಾಡ್ಕೋರಿ ನೀವ, ಯಾಕಂದ್ರ ತಿರ್ವ್ಯಾಡಕ್ ಚಲೋದಂಗ ಬರ್ತೈತಿ ದೊಡ್ಡದಿತ್ತಂದ್ರ ಅಡಾಗ್ಲ ಇದ್ದದ್ ಬಾಂಡ್ಲಿ. ಇದ್ ನೋಡ್ಬೋದ್ ನೀವ, ಈಗ ಈ ತರ ಗಟ್ಟಿ ಆಗತೈತಿ. ಈ ಟೈಮ್ನಾಗ ಚಲೋದಂಗ ತಿರ್ವ್ಯಾಡ್ಕೋಬೇಕು. ಈಗ ನಾನ ಗ್ಯಾಸ್ ಸಣ್ಣ ಉರಿಯಲ್ಲಿ ಇಟ್ಟ ಇದನ್ ಮ್ಯಾಗ ಮುಚ್ಚಿ ಬಿಡ್ತೇನು. ಅದ ಒಂದ್ ಹತ್ತರಿಂದ ಹದಿನೈದ್ ನಿಮಿಷ ಬಿಡ್ಬೇಕ್ ನಾವ. ಹಿಟ್ಟ ಉಮ್ಗೊಳ್ತೈತಿ. ನಡಿ ಒಂದ್ ಸ್ವಲ್ಪ ಸ್ವಲ್ಪ ಬಿಟ್ಟ ತಗದ್ ತಿರ್ವ್ಯಾಡ್ಬೇಕ್ ನಾವ, ಇಲ್ಲಂದ್ರ ತಳಗ ಹೊತ್ತೈತದ. ಇದನ್ನ ನಾನ ಮುಚ್ಚಿಟ್ಟ ಹದಿನೈದ್ ನಿಮಿಷ ಆತು. ಈಗ ಇನ್ನೊಂದ್ ತಿರ್ವ್ಯಾಡ್ತಾನ ಇದನ್ನ. ಹಿಟ್ಟ ನೀವ್ ಚಲೋದಂಗ್ ಕುದಿಸ್ಕೋಬೇಕು. ಹಿಟ್ಟ ಚಲೋ ಕುದ್ದಿರ್ಕಿಲ್ಲ ಅಂದ್ರ ಶಾಂಡ್ಗಿ ನಡಿವಿ ಕಟ್ ಆಗ್ತಾವು. ಇದ್ ನೋಡ್ರಿ, ನಾವ್ ಹಿಟ್ಟು ರುಬ್ಕೊಂಡಿರ್ತೇವಲ್ಲ, ಆ ಎಷ್ಟ್ ಬೆಳ್ಳಗಿರ್ತೈತಿಲ್ಲ ಅಷ್ಟ್ ಬೆಳ್ಳಗೆ ಈಗ ಇರುದಿಲ್ಲ, ಇದ ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗಿರ್ತೈತಿ ಕುದ್ದ ಬಳಕ. ಈಗ ಇಲ್ಲಿ ಲಾಸ್ಟಿಗೆ ನಾನ ಜೀರಿಗೆ ಮತ್ತೆ ಎಳ್ಳ ಹಾಕೊಳದೇನು. ಇವತ್ತಿನ ನೀವು ಮೊದಲ ಬೇಕಾದ್ರೆ ಬಿ ಹಾಕೋಬಹುದು, ಆದ್ರೆ ಜೀರಿಗೆ ಅದ ಕಲರ್ ಬರ್ತಂದ್ರ ಶಾಂಡ್ಗೆ ಅಷ್ಟ್ ಬೆಳ್ಳಗ್ ಆಗುದಿಲ್ಲ. ಅದಕ್ಕಾಗಿ ನಾನು ಲಾಸ್ಟಿಗೆ ಹಾಕೊಳದೇನು. ಅವತ್ತನ್ನ ಹಾಕಿ ಚಲೋದಂಗ್ ತಿರ್ವ್ಯಾಡ್ಕೋರಿ.
ಒಮ್ಮೆ ಈ ತರ ಮಾಡಿ ಇಟ್ಕೊಂಡ್ರಿ ಅಂದ್ರ ಒಂದ್ ವರ್ಷ ತನ ಯಾವಾಗ ಬೇಕಾದಾಗ ಫ್ರೈ ಮಾಡ್ಕೊಂಡ್ ತಿನ್ಬೋದು ಇದನ್ನ. ಹಿಟ್ಟು ಚಲೋದಂಗ್ ಕುದಿತ್ತಂದ್ರ ಶಾಂಡಿಗೆ ಬಾಳ್ ಮಸ್ತಾಗಿ ಆಗ್ತಾವು. ಇದ್ ಆಗೇತಿ, ಶಾಂಡ್ಗಿ ಹಾಕಾಕ ರೆಡಿ ಆಗೇತಿ. ಇದ ಇದು ಒಂದ್ ಸ್ವಲ್ಪ ಆರ್ಲಿ, ಮುಚ್ಚಿ ಬಿಡ್ತೇನೆ ನಾನ. ಆಮ್ಯಾಗ ಶಾಂಡ್ಗಿ ಹಾಕೊಳ್ಳೋನು. ಶಾಂಡ್ಗಿ ಹಾಕೊಳಕ ನಾ ಇಲ್ಲೊಂದ್ ಬಟ್ಟೆ ಹಸ್ಕೊಂಡೇನು. ಇದ್ರ ಮ್ಯಾಗ ಒಂದ್ ಸ್ವಲ್ಪ ನೀರ್ ಸಿಂಪಡ್ಸ್ಕೊತೇನೆ ನಾನ. ಬಟ್ಟೆ ಒದ್ದೆ ಮಾಡಿ ಹಾಕೋದ್ರಿಂದ ತಕ್ಕೊಳತ್ನಾಗ ಆರಾಮಾಗಿ ತಕ್ಕೋಬಹುದು ನಾವ. ಸಂಡಿಗೆ ಹಾಕೊಳಕ ಈ ಚಕ್ಲಿ ಮಾಡ್ಕೋತೇವಲ್ಲ, ಚಕ್ಲಿ ಮಾಡು ಮನಿ ತಗೊಂಡೆ ನಾನ. ನನ್ನ ಹತ್ರ ಈ ತರ ಐತಿ, ಇದ್ರಲ್ಲೇ ಮಾಡ್ಕೋತೇನೆ ನಾನ. ನಿಮ್ಮ ಹತ್ರ ಯಾವ್ದು ಐತಿ ಅದ್ರಲ್ಲೇ ಮಾಡ್ಕೋಬಹುದು. ಇದಕ್ಕೊಂದ್ ಸ್ವಲ್ಪ ಒಳಗ ನೀರ್ ಹಚ್ತಾನು. ಇದ್ ಹಿಟ್ಟು ಕುದಿಸ್ಕೊಂಡಿದ್ವಲ್ಲ, ಇದನ್ನ ಈ ತರ ಹಾಕೋತಾನು. ಈ ತರ ಹಾಕಿ ನಿಮಗ್ ಗುಂಡ್ ಬೇಕಾದ್ರ ಗುಂಡ, ಇಲ್ಲಂದ್ರ ಉದ್ದ ಬೇಕಾದ್ರ ಉದ್ದ ಬಿ ಹಾಕೋಬಹುದು. ನೋಡ್ರಿ, ಇದ ಹಿಟ್ಟು ಚಲೋದಂಗ್ ಕುದ್ದೈತೆ ನಾನ, ಏನ್ ಮಸ್ತ್ ಆಗಿ ಬರದಾವು. ಎಲ್ಲಾ ಸಂಡ್ಗಿನ ಈ ತರ ಹಾಕಿ ಮುಗಿಸ್ಕೊಂಡೆ ನಾನ. ಇವ ಸಾಯಂಕಾಲ ತನ ಒಣಗ್ಲಿ, ಒಣಗಿದ ಬಳಕ ತೋರ್ಸ್ತೇನ ನಾ ನಿಮಗ. ಮುಂಜಾನೆ ನಾವ್ ಸಂಡ್ಗಿ ಹಾಕಿದ್ದಿಲ್ಲ ನೋಡ್ರಿ, ಎಷ್ಟ್ ಚಂದ ಒಣಗಿದಾವಂತ. ಇವತ್ತಿನೀಗ ನಾವ್ ಹಾಗೆ ತಕೊಳಕ್ ಹೋದ್ರ ಇವು ಬರುದಿಲ್ಲ. ಇದನ್ನೊಂದ್ ಸ್ವಲ್ಪ ಹಿಂಗ್ ಉಲ್ಟಾ ಮಾಡ್ರಿ, ಒಂದ್ ಸ್ವಲ್ಪ ನೀರ್ ಸಿಂಪಡಿಸ್ರಿ ಇದಕ್ಕ. ನೀರ್ ಸಿಂಪಡಿಸಿ ಒಂದ್ ಎರಡ್ ನಿಮಿಷ ಬಿಟ್ಟ ತಕ್ಕೋಬೇಕು ಇವತ್ತನ್ನ ನಾವ. ನೀರ್ ಸಿಂಪಡಿಸಿ ಒಂದ್ ಎರಡ್ ನಿಮಿಷ ಆತು. ಈಗ ಇವತ್ತನ್ನ ನಾವ ನೋಡ್ರಿ ಎಷ್ಟ್ ಆರಾಮಾಗಿ ತಕ್ಕೋಬಹುದು. ಹಾಗೆ ತಕೊಳಕ್ ಹೋದ್ರ ನಾವು ಅಷ್ಟ್ ಸುಲಭವಾಗಿ ಬರುದಿಲ್ಲ. ಒಂದ್ ಸ್ವಲ್ಪ ನೀರು ಗೊಜ್ಜ್ ತಕೊಂಡ್ರ ಆರಾಮಾಗಿ ತಕ್ಕೋಬಹುದು ನಾವ. ಇದೇ ತರ ಎಲ್ಲಾ ಸಂಡ್ಗಿ ತಕ್ಕೋತೇನ್ ನಾನ.
ಸಂಡ್ಗಿನ ಮೂರ್ ದಿನ ಬಿಸ್ಲಾಗ ಒಣಸಿದೆ ನಾನ. ಇವ ಚಲೋದಂಗ ಒಣಗಿದಾವು. ಇವತ್ನೀಗ ಫ್ರೈ ಮಾಡಿ ತೋರಿಸ್ತೇನ ನಾ ನಿಮಗ. ಎಣ್ಣೆ ಕಾಯಕ್ ಇಟ್ಕೊಂಡೆ ನಾನ, ಎಣ್ಣೆ ಕಾದೈತಿ. ಈಗ ಸಂಡ್ಗಿ ಹಾಕ್ತೇನೆ ಇದ್ರಾಗ.
ನೋಡ್ರಿ ಏನ್ ಮಸ್ತ್ ಆಗಿ ಬಂತು.
ಈ ತರ ಒಂದ್ ಮಾಡಿ ನೀವ ಡಬ್ಬಿ ತುಂಬಿ ಇಟ್ಕೊಂಡ್ರಿ ಅಂದ್ರ ಒಂದ್ ವರ್ಷ ತನ ಯಾವಾಗ ಬೇಕಾದಾಗ ಫ್ರೈ ಮಾಡ್ಕೋಬಹುದು. ಅಕ್ಕಿ ಸಂಡ್ಗಿ ಹೇಗ್ ಮಾಡೋದಂತ ನೋಡಿದ್ರಲ್ಲ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.